ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Pant ರೌದ್ರಾವತಾರಕ್ಕೆ ಆಸೀಸ ಧೂಳಿಪಟ, ವಿಶೇಷ ದಾಖಲೆ ಬರೆದರು ರಿಷಬ್ ಪಂತ್. ಇನ್ನು India versus Australia fifth Test day two ಮುಕ್ತಾಯಿತು. ಈ ಒಂದು ಡೇ ಟೂನಲ್ಲಿ ಪಂತ್ ಆರ್ಭಟಕ್ಕೆ ಆಸೀಸ್ ಧೂಳಿಪಟ ಆಗಿದೆ. ಇದರ ವಿಶೇಷ ದಾಖಲೆ ಏನಪ್ಪ ಅಂದರೆ, ಅತಿ ವೇಗದ ಶತಕ ಬಾರಿಸಿದ ಆಟಗಾರ ಕೂಡ ಇವರೇ ಆಗಿದ್ದಾರೆ. ಅಂದರೆ ಇಪ್ಪತ್ತೊಂಬತ್ತು ಬಾಲ್ಗೆ ಐವತ್ತು ರನ್ ಬಾರಿಸಿ ದಾಖಲೆ ಬರೆದರು. ಇನ್ನು ಪಂತ್ ಬ್ಯಾಟಿಂಗ್ ನೋಡೋದಾದರೆ ಒಂಥರ ಎಂಟರ್ಟೈನ್ ಆಗಿತ್ತು ಅಂತಲೇ ಹೇಳ್ಬೋದು. ಈ ಒಂದು ಮನುಷ್ಯ ಏನಪ್ಪ ಅಂದರೆ, ಬಂದ ತಕ್ಷಣವೇ ಸ್ಟಾರ್ಟಿಂಗ್ ಬೊಲೆಂಡ್ ಅವರಿಗೆ ಒಂದು ಸಿಕ್ಸ್ ಬಾರಿಸುವ ಮೂಲಕ ಸ್ಟಾರ್ಟ್ ಮಾಡಿದರು. ಬಟ್ ಅಲ್ಲಿಂದ ಏನಪ್ಪ ಅಂದರೆ, ರಿಷಬ್ ಪಂತ್ ಅವರು ತೀರಾ ಆಕ್ರಮಣಕಾರಿ ಆಟ ಆಡಿ ನಮ್ಮ ಟೀಮ್ ಇಂಡಿಯಾವನ್ನು ಇನ್ನಷ್ಟು ಲೀಡ್ಗೆ ತೆಗೆದುಕೊಂಡು ಹೋದರು. ಅಂದರೆ ಕೇವಲ ಮೂವತ್ತ ಮೂರು ಬಾಲ್ಗೆ ಅರವತ್ತ ಒಂದು ರನ್ ಗಳಿಸಿದರು. ಇನ್ನು ಆರು ಫೋರ್, ನಾಲ್ಕು ಭರ್ಜರಿ ಸಿಕ್ಸ್ ಸಹಿತ ಒನ್ ಏಯ್ಟಿ ಫೋರ್ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದರು. ಬಟ್ ಟೆಸ್ಟ್ನಲ್ಲೂ ಟಿ ಟ್ವೆಂಟಿ ಥರ ಆಡಬೇಕಂತೇಳಿ ಇವರು ಇಡೀ ಕ್ರಿಕೆಟ್ ಜಗತ್ತಿಗೆ ಮತ್ತೊಮ್ಮೆ ತೋರಿಸಿಕೊಟ್ರು. ಬಟ್ ಕಪಿಲ್ ದೇವ್ ದಾಖಲೆ ಕೂಡ ಇಲ್ಲಿ ಉಡಿಸಿ ಮಾಡಿದರು. ಅಂದರೆ ಕಪಿಲ್ ದೇವ್ ಟೀಮ್ ಇಂಡಿಯಾ ಪರ ನೈನ್ಟೀನ್ ಏಯ್ಟಿ ಫೈವಲ್ಲಿ ನೋಡ್ಬೋದು, ಅಂದರೆ ಮೂವತ್ತು ಬಾಲ್ಗೆ ಫಿಫ್ಟಿ ಬಾರಿಸಿದರು. ಬಟ್ ಆ ಒಂದು ದಾಖಲೆ ಇದೀಗ ಪಂತ್ ಅವರೇ ಮುರಿದು ಹಾಕಿದ್ದಾರೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.